ಹಾಯ್, ಹಲೋ, ನಮಸ್ತೆ. Karavali kitchen and vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಎಂಗ್ಲೈತೆ ಅತ್ತಿಗೆ ನಡಪಿದ್ದಾಡ್ದ ಅತ್ತಿಗೆ ಪೋಪಿನಾಡ್ ದುಂಬು ಎಂಗೊಂಜಿ ಗಹನಗೊಂಜಿ ಆನ್ಲೈನ್ ಕ್ಲಾಸ್ ಉಂಡು. ಅವು ಏನು ಪನ್ಪೆ ಇನ್ ಆನ್ಲೈನ್ ಕ್ಲಾಸ್ ಪಂಡ್ದು. ಸೊ ಅಭಿಮತ ಚಾನಲ್ ಎಂಕೊಂಜಿ ಕಮೆಂಟ್ ಬೈದುಂಡು. ಸೊ ಆ ಕಮೆಂಟ್ದ ಬಗ್ಗೆ ಮುಲ್ಪ ಯಾನ್ ಪಾತೆರೊಂದುಲ್ಲೆ.
ಎನ್ನ ಅಭಿಮತ ಚಾನಲ್ ನಿಕುಲು ಪೂರ ತೂದು ಎಂಕ್ ಮೋಕೆಡ್ ಪ್ರೀತಿಡ್ ಮೆಸೇಜ್ ಮಲ್ದಾರ್, ಕಮೆಂಟ್ ಮಲ್ದಾರ್. ಐಟೊಂಜಿ ಕಮೆಂಟ್ ಅಭಿಮತ ಪೋತು ಎರ್ನ ಪನುವೆರ್ ಬೇರ್ ದಾದ ಸಾಧನೆ ಮಲ್ದೇರ್ ಪಂದ್. ಆ ಪೊಂಜೋಡ ಯೂಟ್ಯೂಬ್ ಉಂಡು ಪನ್ಪಿನ ಎಂಕ್ ರಿಪ್ಲೈ ಕೊರ ಇಷ್ಟ ಇಜ್ಜಿ. ಆಂಡಲ ಯಾನ್ ಅರ್ನ ಅರ್ನ ಯೂಟ್ಯೂಬ್ಗೆ ಪೋದು ಚಾನಲ್ಗೆ ಪೋದು ಯಾನ್ ರಿಪ್ಲೈ ಕೊರ್ತೆ. ಅರ್ನ ಆ ಪೊಂಜೋನ ಯೂಟ್ಯೂಬ್ ಉಂಡು, ಐವ ಜಿಪ್ಪ ವ್ಯೂಸ್ ಆಪಿನಿ. ಈ ಪೊಂಜೋ ಎನ್ನ ಎಂಕ್ ಪರ್ಸ್ನಲಿ ಕಮೆಂಟ್ ಮಲ್ದರಂಡ ಎಂಕ್ ಬೇಜಾರಿಜ್ಜಾಂಡ್. ಅಡೆ ಪೋದು ಅಭಿಮತಗ್ ಪೋದು ಚಾನಲ್ ಪೋದು ಎನ್ನ ಇಂಟರ್ವ್ಯೂ ದಪ ಅಲ್ಪ ಎನ್ನ ಇಂಟರ್ವ್ಯೂ ದಲ್ಪ ಪೋದು ಮೆಸೇಜ್ ಪಾಡ್ದೇರು. ಈ ಪೊಂಜೋಗ್ ಏತ್ ಧೈರ್ಯ ಪಂಡ ಮೇರ್ ದಾದ ಸಾಧನೆ ಮಲ್ದೇರಂದು ಈ ಪೊಂಜೋವು ಕೇಂದಂಡು. ಸಾಧನೆ ಪಂಡ ಯಾನ್ ಪನ್ಪೆ ಎನನ್ ರೆಕಗ್ನೈಸ್ ಮಲ್ತದ ಒಂಜಿ ಪೊಸಿಷನ್ಗ್ ಕುಲ್ಲದೇರ್ ಕಂತದು. ಈ ಪೊಂಜೋವು ದಾದ ಸಾಧನೆ ಮಲ್ದಂಡು? ಯಾನ್ ಅಹಂಕಾರ ಪಾತೆರ್ನತ್ತ, ನಿಜ ಪನೋಡಂಡ ಎಂಕ್ ಆ ಒಂಜಿ ಮೇರ್ ದಾದ ಸಾಧನೆ ಮಲ್ದೇರಂದು ಕೇಂದೇರು. ಸೊ ಯಾನ್ ಮಲ್ದಿನ ಹೆಂಗ್ ಗೊತ್ತುಂಡು. ಯಾನ್ ಇತ್ತೆ ಯಾನ್ ಒಂಜಿ ಯೂಟ್ಯೂಬ್ ದಾತ್ರ ಎನ್ನ ಇಲ್ಲ್ ಯಾನ್ ಎನ್ನ ಜೀವನನು ನಡಪಾವೊಂದುಲ್ಲೆ. ಅವು ಆತೆ ಯಾವು ಬೊಕ ಯಾನ್ ಉಂಡತೆ ಬೇತೆಕ್ಲೆಗ್ ಒಂಜಿ ಹಾಳು ಮಲ್ತದ ಯಾನ್ ಒಂಜಿ ದೊಂಕುದು ಯಾನ್ ದಾಲ ಬೆಳೆದಿಜಿ. ಯಾನ್ ಎನ್ನ ಪ್ರಯತ್ನಡ್ ಯಾನ್ ಎನ್ನ ಎಂಚಿನ ಉಂಡ ಐನ್ ಮಾತ ತೋಜ್ಪಾದ್ ಯಾನ್ ಬೆಳೆದಿನಿ. ಉಂದು ಏರೆಲ್ಲ ದೊಂಕುದು ಬೇತೆ ಚಾನಲ್ಗ್ ಪೋದು ಅವ್ಲು ಪೋದು ಕಮೆಂಟ್ ಮಲ್ತದ ಯಾನ್ ದಾಲ ಬೆಳೆದಿಜಿ. ಉಂದು ಅಂಚಿನಕುಲು ಮಾತ್ರ ಏಪಲ ಆ ಸ್ಥಾನಡೆ ಇಪ್ಪುನು. ಅಂಚಿನಕುಲು ಏಪಲ ಮಿತ್ತ್ ಬರ್ಪುಜೆರ್ ಖಂಡಿತ. ಯಾನ್ ಅರ್ನ ನಿಕುಲು ತೂಲೆ, ಯಾನ್ ಕಮೆಂಟ್ ಮೂಲು ಅರ್ನ ಐಡಿನ್ ಮೆನ್ಷನ್ ಮಲ್ಪರೆ ಇಜ್ಜಿ. ಬಟ್ ಯಾನ್ ಮೆನ್ಷನ್ ಮೇನೆ ಮಲ್ದೊಂಡ ಗ್ಯಾರಂಟಿ ಪಾಡ್ದೆ. ಬಟ್ ಎಂಕ್ ಅರೆನ ಉಂದು ಮಲ್ಪರೆ ಎಂಕ್ ಇಷ್ಟ ಇಜ್ಜಿ. ಏರ್ ಆ ಪೊಂಜೋವು ಪಾಡ್ದಡ ಆ ಪೊಂಜೋವುನ ಉಂದು ಮಲ್ತದು ಏನೇ ಆ ಪೊಂಜ ನ ತೇಜೋವಧೆ ಮಲ್ಪರೆ ಎಂಕ್ ಇಷ್ಟ ಇಜ್ಜಿ. ದಾಯೆ ಪಂಡ ಆ ಪೊಂಜೋಲ ಬೆಳೆಯೋಡು. ದಾಯೆ ಪಂಡ ನಮಲಕನೆ ಯೂಟ್ಯೂಬ್ಡ್ ಇಪ್ಪುನಕುಲು. ಯಾನ್ ಕೇನ್ಲೆ, ಯಾನ್ ಏತ್ ಜನಕ್ ಒಂಜಿ ಯೂಟ್ಯೂಬ್ಗೋಸ್ಕರ ಯಾನ್ ಹೆಲ್ಪ್ ಮಲ್ದೆ ಅಂದ್ ಕೇನ್ಲೆ. ದಾಯೆ ಪಂಡ ಎಂಕ್ ಗೊತ್ತುಂಡು ಯಾನ್ ಎಂಚ ಪಂದ್. ಸೊ ಎಂಕ್ ಏರೆಲ್ಲ ಅಕುಲು ಬೆಳೆಯರೆ ಬಲ್ಲಿಂದ್ ಯಾನ್ ದಾಲ ಮಲ್ದಿಜಿ ಒವ್ಲ. ಸೊ ಅಂಚಿನಕುಲು ಮಲ್ತಿನಕುಲು ಏಪಲ ತಿರ್ತೆ ಅಯ್ ಮಿತ್ತ್ ಪೋಪುಜೆರ್. ಸೊ ಎಂಕ್ ಆ ಕಮೆಂಟ್ ಮಸ್ತ್ ಹರ್ಟ್ ಆಂಡ್. ಐಟ್ ಒಂಜಿ ಪೊಂಜೋವು ತೆಲ್ತಿನ ಕಮೆಂಟ್, ಬೊಕ್ಕೊಂಜಿ ಪೊಂಜೋವು ಆ ಪೊಂಜೋವೆ ಪಂತಂಡ್ ಅಶ್ವಿನಿ ಪಂದ್ ಆರ್ ಪಂತೇರು ಈರ್ಲ ಯೂಟ್ಯೂಬರ್ ಅತೆ, ಈರ್ ಎಂಚಿನ ಸಾಧನೆ ಮಲ್ದಾರ್ ಪಲ್ಲೆ ಪಂತೇರು. ಕರೆಕ್ಟ್ ಆಯಿನ ಉತ್ತರ ಕೊಡ್ತೇರು. ಬಟ್ ಯಾನ್ ಐಕ್ ಅವ್ಲು ಉತ್ತರ ಕೊಡ್ತಿಜಿ, ಅರ್ನ ಐಡಿಗ್ ಅರ್ನ ಚಾನಲ್ಗೆ ಪೋದು ಉತ್ತರ ಕೊಡ್ತೆ. ಸೊ ಇಂಚಿನ ಜನಕುಲು ಉಲ್ಲೇರ ಮಾರ್ರೆ. ಬೆಳೆಪುನ ಬಂಡ ಇನ್ನೊಂಜಿ ದೊಂಕೆರೆ ಸಾರ ಜನ ಉಲ್ಲೇರ. ಅಂಚಿನ ಇಟ್ಟು ಈ ಒಂಜಿ ಪೊಂಜು ಆಕ್ಚುಲಿ ಎಂಕ್ ಆರ್ ಎಡ್ಡೆ ಎಡ್ಡೆ ಇತ್ತಡ್ ಕಮೆಂಟ್ ಮಲ್ಪುವೆರ್. ಇನಿ ಒಂಜಿ ದಾದನ ಎಂಕ್ ಎನ್ನ ಪರ್ಸನಲಿ ನೆಕ್ ಕಮೆಂಟ್ ಮಲ್ದುಂಡ, ಈರ್ ದಾದ ಸಾಧನೆ ಮಲ್ದರ್ ಕೇಂದುಂಡ, ಯಾನ್ ದಾಲ ರಿಪ್ಲೈ ಕೊರ್ತೆ. ಪೋ ಅಡ್ಡೆ ಪೋದು ಎಂಕ್ ಕಮೆಂಟ್ ಮಲ್ತೇರತ್ತೆ, ಎಂಕ್ ಅವು ಬಾರಿ ಬೇಜಾರಾಂಡ್. ಅವೇನ್ ಬುಡ್ಲೆ, ನಿಕುಲು ಎಂಕ್ ಪ್ರೀತಿಡ್ ಅಪಿ ಮಾತಾಡ್ಡ ಪೋದು ಕಮೆಂಟ್ ಮಲ್ದರ್, ವೀಡಿಯೋಸ್ ತೂತರ್, thank you so much ನಿಕ್ಲೆಗ್. ಎಂಕ್ ಪರ್ಸನಲಿ ಕಾಲ್ ಬೈದಂಡ ಮಾತೆರ್ನಲ್ಲ, thank you so much. ಇಂಚೇನೆ support ಮಲ್ಪುಲೆ. ಓಕೆ, ಇತ್ತೆ ಹಸ್ಬೆಂಡ್ ಬರುವೆರ್. ಇತ್ತೆ ಇನಿ ಒಂಜಿ ನಮೂನೆಡ್ ತೆಡಿಲು ಮಾರೆ, ಮೆಲ್ಲ ಮೆಲ್ಲ ಗುಡು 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 ಬರೊಂದುಂಡು ತೆಡಿಲು.
3,
3, then 4, 5, 6, 7.
4, 5, 6, 7.
Very good.
ಅತ್ತಿಗೆ ನಡೆ ಪೋಪಿನ ದುಂಬು ಗಹನಗೊಂಜಿ ಆನ್ಲೈನ್ ಕ್ಲಾಸ್ ಇತ್ತುಂಡು, ಬಾನ್ಜು ಆನ್ಲೈನ್ ಮ್ಯಾಥ್ಸ್ ಕ್ಲಾಸ್ ಪಂದ್. ಆ್ಯಕ್ಚುಲಿ ನಿಕ್ಲೆಗ್ ಮಾತೆರೆಗ್ಲ ಗೊತ್ತುಂಡು, ಯಾನ್ ಮ್ಯಾಥ್ಸ್ ಮಸ್ತ್ ಪಿರ. ಯಾನ್ ಹಸ್ಬೆಂಡ್ ಪನ್ಪಿನಿ, ಮ್ಯಾಥ್ಸ್ ಪೂರ ಕಲ್ಪಲೆ, ಲೆಕ್ಕ ಪೂರ ಆಯನ ಒಂಜಿ ತೂಲೆ ಪಂದ್. ಸೊ ಅಂಚಾದ್ ಎನ್ನ ಹಸ್ಬೆಂಡ್ಗ್ಲ ಅಂಚನೆ ಬೇಲೆರ್ದ್ ಬತ್ತಿ ಬೊಕ್ಕ ಅರೆಗ್ಲ ಒಂಜಿ ಗಹನೊಟ್ಟಿಗೆ ಕುಲ್ಲರೆ, ಮ್ಯಾಥ್ಸ್ ಕಲ್ಪರೆ ಅರೆಗ್ಲ ಮಸ್ತ್ ಕಷ್ಟ ಆಪುಂಡು. ದಾದ ಮಲ್ಪುನು ದಾದ ಮಲ್ಪುನು ಎನ್ನುನಗ ಎಂಕೊಂಜಿ ಬಾನ್ಜು ಪನ್ಪಿನ ಒಂಜಿ ಆನ್ಲೈನ್ ಮ್ಯಾಥ್ಸ್ ಬಗ್ಗೆ ಗೊತ್ತಾಂಡ್. ಸೊ ಈ ಬಾನ್ಜು ಪನ್ಪಿನ ಒಂಜಿ ಸಂಸ್ಥೆನ್ ನೀಲಕಂಠ ಭಾನುಪ್ರಕಾಶ್ ಪನ್ಪಿನಾರ್ ಸ್ಟಾರ್ಟ್ ಮಲ್ದಿನಿ. ಮೇರ್ ವರ್ಲ್ಡ್ ಫಾಸ್ಟೆಸ್ಟ್ ಹ್ಯೂಮನ್ ಕ್ಯಾಲ್ಕುಲೇಟರ್ ಪನ್ಪಿನ ಒಂಜಿ ಪುಗರ್ತೆನ್ ಪಡೆತೆರ್. ಮುಲ್ಪ ಒಂಜಿ ಟೀಚರ್ಸ್ ಐನ್ ಜೋಕ್ಲೆಗ್ ಮಾತ್ರ ಮ್ಯಾಥ್ಸ್ ಕಲ್ಪಾವೆರ್. ಸೊ ಅಂಚ ಇತ್ತಿನೆರ್ದಾತ್ರ ಟೀಚರ್ ಜೋಕ್ಲೆನ ಮಿತ್ತ್ ಮಸ್ತ್ ಫೋಕಸ್ ಮಲ್ಪುವೆರ್. ಸೊ ಅಕ್ಲೆನ ಡೌಟ್ ಪೂರ ಕ್ಲಿಯರ್ ಮಲ್ಪುವೆರ್. ಸೊ ಬಾನ್ಜು ಕ್ಲಾಸ್ಡ್ ಮಸ್ತ್ ಕ್ರಿಯೇಟಿವಿಟಿ ಆದ್ ಮ್ಯಾಥ್ಸ್ ಪಂದ್ ಕೊರ್ಪೆರ್. ಅವತ್ತಂದೆ ಬಾನ್ಜುದಕುಲು ರಿಯಲ್ ಲೈಫ್ ಸೊಲ್ಯೂಷನ್ ಯೂಸ್ ಮಲ್ತುದು ಮ್ಯಾಥ್ಸ್ ನ್ ಪಂದ್ ಕೊರ್ಪೆರ್. ಜೋಕ್ಲೆಗಂತೂ ಮ್ಯಾಥ್ಸ್ ಪಂಡ ಮಸ್ತ್ ಈಸಿ ಆಪಿಲಕ ಕಲ್ಪಾವೆರ್. ಮಸ್ತ್ ಜನಕ್ಲೆಗ್ ನಮ್ಮ ಜೋಕುಲು ಮ್ಯಾಥ್ಸ್, ಸೈನ್ಸ್, ಟೆಕ್ನಾಲಜಿಡ್ ಮಸ್ತ್ ಇಂಪ್ರೂವ್ ಆವೊಡು ಪಂದ್ ಆಸೆ ಇತ್ತುಂಡ ಉಂದು ಬೆಸ್ಟ್ ಕೋರ್ಸ್ ಪನೊಲಿ. ನಿಕ್ಲೆಗ್ ಬೋಡು ಪಂದಾಂಡ ಫ್ರೀ ಡೆಮೋ ಕ್ಲಾಸ್ ಗೆತೊನ್ಲೆ, ಒಂಜಿ ಸಲ ಜಾಯಿನ್ ಆದ್ ತೂಲೆ. ಬೊಕ್ಕೊಂಜಿ ಖುಷಿತ ವಿಷಯ ದಾದ ಪಂಡ, ಎನ್ನ ಲಿಂಕ್ ಥ್ರೂ ಜಾಯಿನ್ ಆಯಿನ ಫಸ್ಟ್ 100 ಜನಕ್ ಇಂಡಿಪೆಂಡೆನ್ಸ್ ಡೇ ಲೆಕ್ಕಡ್ 25% ಆಫರ್ ತಿಕ್ಕುಂಡು. ಈ ಆಫರ್ ಆಗಸ್ಟ್ 1 ಆಗಸ್ಟ್ 14 ಮುಟ್ಟ ಮಾತ್ರ ಇಪ್ಪುಂಡು. ಸೊ ಪ್ಲೀಸ್ ಮಾತೆರ್ಲ ಪೋದು ಬೇಗ ಬೇಗ ರಿಜಿಸ್ಟ್ರೇಷನ್ ಮಲ್ಪುಲೆ. ಅವತ್ತಂದೆ ಈ ಕೋರ್ಸ್ ಇಂಡಿಯಾಡ್ ಮಾತ್ರ ಅತ್, ಅಮೇರಿಕಾ, ಆಸ್ಟ್ರೇಲಿಯಾ ಪನ್ಪಿನ ನನಲ 15 ದೇಶಡ್ ಈ ಕೋರ್ಸ್ ಅವೈಲೇಬಲ್ ಉಂಡು. ನಿಕ್ಲೆಗ್ ಏರೆಗಾಂಡ್ಲ ಎನ್ನ ಮಗೆ ಮ್ಯಾಥ್ಸ್ಡ್ ವೀಕ್ ಉಲ್ಲೆ ಪಂದಾಂಡ ಖಂಡಿತ ಈ ಬಾನ್ಜು ಕ್ಲಾಸ್ಗ್ ಸೇರ್ಪಾಲೆ. ಡಿಸ್ಕ್ರಿಪ್ಷನ್ ಬಾಕ್ಸ್ಡ್ ರಿಜಿಸ್ಟ್ರೇಷನ್ ಲಿಂಕ್ ಕೊರ್ತೆ. ಫ್ರೀ ಡೆಮೋ ಕ್ಲಾಸನ್ನು ಅಟೆಂಡ್ ಮಲ್ತ್ ತೂಲೆ, ನಿಕ್ಲೆಗ್ಲ ಇಷ್ಟ ಆವು. ಎಂಕ್ ಮಾತ್ರ ಅವು ಕ್ಲಾಸ್ನ ಎಂಕ್ ಕರೆಕ್ಟ್ ದೆಪ್ಪರೆ ಆಯಿಜಿ. ಬಾನ್ಜು ಕ್ಲಾಸ್ ಮಲ್ಪುನಗ ಇಂಚ ತೋಜುಂಡು.
ಗಹನ ಆನ್ಲೈನ್ ಕ್ಲಾಸ್ ಮುಗಿನಿ ಮುಗಿನಿ ಎಂಕುಲು ಅತ್ತಿಗೆ ನಡೆ ಬತ್ತ. ಆರು 4 ಗಂಟೆ ಬರ್ರೆ ಬಂತೆರ್, ಎಂಕುಲು 5 ಗಂಟೆ ಬತ್ತ. ಬನ್ನಗ ಪುಂಡಿ ರೆಡಿ ಆವೊಂದುಂಡು. ಅಂಚನೆ ಮಾತ ಬೇಲೆಗ್ಲ ರೆಡಿ ಆವೊಂದುಂಡು. ಅತ್ತಿಗೆ ನವ್ಲು ಈತಿ ಗೌಜ ಒಂದುಂಡು. ದಾದ ಸ್ಪೆಷಲ್ ಅಂದ್ ಯಾನ್ ಪಂತಿಜಿ. ಇನಿ ಅತ್ತಿಗೆ ನವ್ಲು ಆಟಿದ ಮಾರಿದ ಸ್ಪೆಷಲ್. ಅತ್ತಿಗೆ ನಲ್ಪ ರಡ್ಡ್ ಕೋರಿ ಕಟ್ಪಾರೆ ಉಂಡು. ಒಂಜಿ ದೈವಗ್ ಕೋರಿ ಕಟ್ಪಾರೆ, ಬೊಕ್ಕೊಂಜಿ ಆಟಿದ ಮಾರಿ ತೋಡ ಬರಿಟ್ ಕೋರಿ ಕಟ್ಪವರತೆ, ಅವು ಒಂಜಿ ಕ್ರಮ ಉಂಡು. ಸೊ ಒಂಜಿ ದೈವಗ್ ಅಂದ್ ಕೊರ್ದಾಂಡ್ ಕೋರಿ, ಅಂಚಾದ್ ಇತ್ತೆ ಅವೆನ್ ಮಲ್ತೊಂದುಲ್ಲೆರ್. ಅಂಚನೆ ಎಂಕ್ ಚಾ ಮಲ್ಪರೆ ಪಂಡೆರ್, ಸೊ ಯಾನ್ ಚಾ ದೀವೊಂದುಲ್ಲೆ. ಈಚ ಈಚ ಹಾಯ್ ಬಲ್ಲೆ ದಾದಾತಂಡ ಕಾಯಾತಿನ ಈರ್ ಪಂಕದಿನ ಬೊಕ ಈಚ ಏರು ಏರ್ ಮಿಂಟು ಏರ್ ಮಿಂಟು
ನಿನ್ನ ಕಾರ್ ಪಿರೌಡು ನಿನ್ನ ಕಾರ್ ಕಾರ್ ಚರಂಟೆ.
ಶಿಶಿ ಅಪ್ಪು ಏರ್ ಮಿಂಟು ಕಾಲ್ ಕೊರ್ಚಿ. ಏರ್ ಮಿಂಟು ದಾದೆ ಪಂಕದಿನ ಅಂತೆ ಐಫೈ ಕೊರ್ಲೆ ಈಚೆಗೆ. ಹಾಂ, ಐಫೈ ಐಫೈ ಗಂಡೆ ಕೊರ್ಪಿನಲ್ಲ. ಏ ಏ ಬರ್ಸ ತೋಜಿದುಂಡು, ಫುಲ್ ಬರ್ಸ ತೋಜಿದಿನ ಮಾತ್ರ ಬೈಜಿ ಮಾತ್ರ. ನಾ ಇನ್ನು ಅಲ್ಪ ಪೂರ್ಚ ಬಾ ಸೂತೈಟೆ. ನಮ್ಮ ಚಾ ಬರ್ಕ, ಚಾ ಬರ್ಕ ಬಲೆ. ಓಕೆ, ಚಾ ರೆಡಿ ಆಂಡ್. ಪೂರ ಬೇಲೆ ಬಿಸಿ ಇಲ್ಲೇರು ಬಲೆ. ಏತಾಂಡ ಏತ್ ಜನ ಉಲ್ಲೇರು? ಎಡ್ಮನಾ? 25 24?
26.
27 ಇಡಲ್ಲ ಇಡಲಿ. ಆ್ಯಕ್ಚುಲಿ ಒಂದು ಊರ್ದ ಕೋರಿ, ಸೊ ಗಟ್ಟಿ ಉಂಡು. ಅಂಚಾದ್ ಐನ್ ಉಂದು ಪೂರ ಏನೇ ಕರ್ಂಚಾಯೆರ್ ಏನ ಪನ್ಪೆರ್ ಐಕ್, ಕೋರಿನ ಮಡಲ್ಡ್ ಉಂದು ಮಲ್ಪುವೆರತೆ, ಸೊ ಅವೆನ್ ಮಲ್ತಿನಿ. ಐಟಂಡ ರುಚಿ ಒಂಚೂರು ಜಾಸ್ತಿ ಬರ್ಪುಂಡು. ಅಂಚನೆ ಮುಲ್ಪ ಒಂಜಿ ಕೋರಿ ಮಲ್ತೊಂದುಲ್ಲೆರ್. ಪಿರೊಂಜಿ ಮಾರಿಗ್ ಕೊರ್ನಾಗ 7:30 ಗಂಟೆ ಆಪುಂಡು. ಐಕ್ ಒಂಜಿ ಕತ್ತಲೆ ಆವೊಡುಗೆ, ಕತ್ತಲೆ ಆವಂದೆ ಕುದ್ಪುಜೆರ್ಗೆ ಕೋರಿ, ಐಕೋಸ್ಕರ.
ಮುಲ್ಪ ಅತ್ತಿಗೆನ ಚಿಕನ್ ಸುಕ್ಕದ ಪೊಡಿಯೇ ಸಾರಗ್ಲ ಕಡೆಯರ ಪಾಡ್ದೆರ್. ಸೊ ರಡ್ಡೆಕ್ಲ ಆಪುಂಡು, ಸಾರಗ್ಲ ಆಪುಂಡು, ಸುಕ್ಕಗ್ಲ ಆಪುಂಡು. ಅಂಚೆನೆ ಅತ್ತಿಗೆ ನನಲ ಒಂಜಿ ಐಟಮ್ ಪೂರ ಬರೆಯೊಂದುಲ್ಲೆರ್, ಈನ ಪೂರ ಆವೊಡು ಪಂದ್. ಈ ಕೋಳಿ ಬರೆತೆರ್. ಕೋಳಿ ದಾಯೆ ಪಂಡ ಅವು ಕಡ್ಪಾಯೆರೆ ಉಂಡತೆ ಪಿರೊಂಜಿ ತೋಡ ಬರಿಟ್. ಸೊ ಐಕೋಸ್ಕರ ಕೋಳಿ ಬರೀತೀನಿ. ಅವೆನ್ ಫಾರ್ಮುಡ್ದು ಪತೊಂದು ಬರೊಡು, ಐಕೋಸ್ಕರ ನೆನಪಾಪುಜತೆ ಅಣ್ಣಗ್, ಐಕೋಸ್ಕರ ಚೀಟಿ ಬರೆಯಿನಿ. ಕೋರಿ ಸಾರಂತೂ ಮುಲ್ಪ ರೆಡಿ ಆಂಡ್ ಮಸ್ತ್ ಶೋಕುಡು. ಪಂಡ ನನ ಕೊದ್ಯೋಡು ನೆಕ್ಕ್ ನೀರು ಹದ ಮಲ್ತೊಂದುಲ್ಲೆರ್. ಸಾರು ರೊಟ್ಟಿಗ್ ಪುಂಡಿಗ್ ಪೂರ ಸಾರು ಜಾಸ್ತಿ ಅತೆ. ಸೊ ಅಂಚಾದ್ ನೆಕ್ಕ್ ಒಂಚೂರು ದಪ್ಪ ಆತುಂಡು, ನೀರು ಕೂಟುದು ಐನ್ ಹದ ಮಲ್ತುದು ಐನ್ ಕೊದ್ಯೆರೆ ದೀಪೆರ್. ನನೊಂಜಿ ಕೋರಿ ನನ ಕಡ್ಪಾವೊಡು, ಗಂಟೆ ಆತುಂಡು 7:30. ಸೊ ನನ ಅತ್ತಿಗೆ ನಮಗೆ ಪೋದು ಕಡ್ಪಾದ್ ಕನವೊಡು. ಕೋರಿ ಕಡ್ಪದ್ ಕಂತಿಲಕನೆ ಮುಲ್ಪ ಸಜ್ಜು ಮಲ್ತೊಂದುಲ್ಲೆರ್ ಬೇಗ ಬೇಗ. ದಾಯೆ ಪಂಡ ಗಂಟೆ ಆತುಂಡು 8:30. ನನ ಇತ್ತೆ ನೇನ್ ಮಲ್ತುದು ಮೂರ್ದನಗ ಪಾಕ ಪೊರ್ತಾಪುಂಡು. ಅವತ್ತಂದೆ ಉಂದು ಟೈಸನ್ ಕೋರಿ ಬೇಯರೆ ಮಸ್ತ್ ಲೇಟ್, ಐಕೋಸ್ಕರ ಮುಲ್ಪ ರಪ ರಪ ಎನ್ನ ಹಸ್ಬೆಂಡ್ಲ ಮುಲ್ಪ ಸಜ್ಜು ಮಲ್ತೊಂದುಲ್ಲೆರ್ ಒಟ್ಟಿಗೆ ಸೇರ್ದ್.
ಕೋರಿ ಪೂರ ಮಲ್ತುದು ರೆಡಿ ಆಯ್ಲಕನೆ ನೇನ್ ಕುಕ್ಕರ್ ದೀದ್ ಒಂಜಿ ಬನಲೆಗ್ ಟ್ರಾನ್ಸ್ಫರ್ ಮಲ್ತುದು. ಸೊ ಮುಲ್ಪ ಅತ್ತಿಗೆನ ಚಿಕನ್ ಸುಕ್ಕದ ಪೊಡಿ ಪಾಡೊಂದುಲ್ಲೆರ್. ನಿಕ್ಲೆಗ್ಲ ಈ ಸುಕ್ಕದ ಪೊಡಿ ಬೋಡು ಪಂಡ ಪ್ಲೀಸ್ ಕಾಂಟ್ಯಾಕ್ಟ್ ಮಲ್ಪುಲೆ. ಯಾನ್ ಆಲ್ರೆಡಿ ಮುಲ್ತ ನಂಬರ್ ಕೊರ್ತೆ ಅರ್ನ. ಮಸ್ತ್ ಶೋಕ್ ಆಪುಂಡು, ಸಾರಗ್ಲ ಬೆಸ್ಟ್, ಸುಕ್ಕಗ್ಲ ಬೆಸ್ಟ್. ಬೊಕ್ಕ ಟೈಸನ್ ಕೋರಿಗಂತೂ ಪಂತಿನ ಒಂಜಿ ಪೊಡಿಂದ್ ಪನೊಲಿ, ಆತ್ ಟೇಸ್ಟ್ ಆಪುಂಡು. ಸೊ ಫೈನಲಿ ಮುಲ್ಪ ಸುಕ್ಕ ಪುಳಿ ಮುಂಚಿ ರೆಡಿ ಆಂಡ್. ನೆಕ್ಕಿತ್ತೆ ತಾರಾಯಿ ಪಾಡ್ಂಡ ಸುಕ್ಕ ರೆಡಿ ಆಪುಂಡು. ಸೊ ಗಂಟೆ ಆತನ ಏತ್ ಗೊತ್ತುಂಡೆ, ಪತ್ತೊಂಜಿ ಆವೊಂದು ಬತ್ತುಂಡು. ಸೊ ಇತ್ತೆ ನಮ್ಮ ಮಾತ ಒಣಸ್ ಮಲ್ತೊಂದುಲ್ಲ. ಐಟಮ್ ಲಂಚೆನೆ ಕೋರಿ ಸಾರು, ರೊಟ್ಟಿ, ಪುಂಡಿ ಬೊಕ್ಕ ಕೋರಿ ಸುಕ್ಕ. ಸೊ ಮಾತೆರೆಗ್ಲ ಒಟ್ಟಿಗೆ ಪ್ಲೇಟ್ ದೀದ್ ಬಲಸೊಂದುಲ್ಲೆರ್. ಪುಂಡಿಗ್ ಅತ್ತಂಡ ರೊಟ್ಟಿಗ್ ಬೆಸ್ಟ್ ಕಾಂಬಿನೇಷನ್ ಊರ್ದ ಕೋರ್ದ ಸಾರು, ನಾಟಿ ಕೋಳಿ ಸಾರು. ನನ ಒಣಸ್ ಮಲ್ತೊಂದು ಪಿದಡ್ಂಡ್, ಮಸ್ತ್ ಲೇಟ್ ಆತುಂಡು. ಸೊ ಇನಿತ ವ್ಲಾಗ್ ನಾನು ಎಂಡ್ ಮಲ್ತೊಂದುಲ್ಲೆ. ಇನಿತ ಈ ಎಲ್ಯ ವ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ಬಾಯ್.